ಬೇರೆ ರೀತಿಯ ಮೀನು ಫ್ರೈ ಎಲ್ಲ ಆಗ್ತಿದೆ. ಸೊ ಅದರ ಜೊತೆಲಿ ನಾವು ಇವತ್ತು ಚಿಕನ್ ಪೆಪ್ಪರ್ ಫ್ರೈಯನ್ನು ಮಾಡುವ ಬನ್ನಿ. ಸೊ ಇವತ್ತು ನಾವು ಅಡುಗೆ ಹೊರಗಡೆ ಮಾಡ್ತಿದ್ದೇವೆ. ಫಸ್ಟ್ ಬೆಂಕಿಯೆಲ್ಲ ಹಾಕಿ ರೆಡಿ ಮಾಡಿದ್ದೇವೆ ನೋಡಿ. ಬಾಣಲೆಯನ್ನು ಹೀಗೆ ಇಟ್ಟು, ಬಾಣಲೆಗೆ ಈಗ ಸ್ವಲ್ಪ ಬಿಸಿಯಾದ ನಂತರ ಎಣ್ಣೆಯನ್ನು ಹಾಕಬೇಕು. ಎಣ್ಣೆಯನ್ನು ಸ್ವಲ್ಪ ಫ್ರೈ ಆಗಲಿಕ್ಕೆ ಹಾಗೆಯೇ ಬಿಡಬೇಕು. ಫ್ರೈ ಆದ ಎಣ್ಣೆಗೆ ಬೆಳ್ಳುಳ್ಳಿಯನ್ನು ಹಾಕಬೇಕು. ಸ್ವಲ್ಪ ಬೆಳ್ಳುಳ್ಳಿ ಕೂಡ ಫ್ರೈ ಆಗಲಿಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು. ಬೆಳ್ಳುಳ್ಳಿ ಫ್ರೈ ಆದ ನಂತರ ನಾವು ಇದಕ್ಕೆ ನೀರುಳ್ಳಿಯನ್ನು ಕೂಡ ಸೇರಿಸಬೇಕು. ನೀರುಳ್ಳಿ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ, ನೀರುಳ್ಳಿಯನ್ನು ಫ್ರೈ ಮಾಡಿ ಹಳದಿ ಬಣ್ಣಕ್ಕೆ ಬರುವ ತನಕ ಹೀಗೇನೆ ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ಹೊತ್ತು ಹಾಗೆಯೇ ಬೆಂಕಿಯಲ್ಲಿ ಬಿಡಬೇಕು. ಮತ್ತು ಸ್ವಲ್ಪ ಒಗ್ಗರಣೆ ಸೊಪ್ಪನ್ನು ಕೂಡ ಹಾಕಬೇಕು. ಒಗ್ಗರಣೆ ಸೊಪ್ಪು ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಆದ ನಂತರ ನಾವು ಅದಕ್ಕೆ ಚಿಕನನ್ನು ಸೇರಿಸಬೇಕು. ಚಿಕನನ್ನು ಸೇರಿಸಿದ ನಂತರ ಚಿಕನನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚಿಕನನ್ನು ಫುಲ್ಲು ಮಿಕ್ಸ್ ಮಾಡಬೇಕು. ಅದರಲ್ಲಿದ್ದ ನೀರುಳ್ಳಿ ಅದೆಲ್ಲ ಸಣ್ಣ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದ ನಂತರ ಅದನ್ನು ಸ್ವಲ್ಪ ಹೊತ್ತು ಹಾಗೆಯೇ ಬೇಯಲಿಕ್ಕೆ ಬಿಡಬೇಕು. ಅದಾದ ನಂತರ ನಾವು ಅದಕ್ಕೆ ಉಪ್ಪನ್ನು ಕೂಡ ಸೇರಿಸಬೇಕು. ಉಪ್ಪು ಎಷ್ಟು ರುಚಿಗೆ ಬೇಕು ಅಷ್ಟೇ ಹಾಕಿ, ಜಾಸ್ತಿ ಹಾಕಿದರೆ ನನಗೆ ಗೊತ್ತಿಲ್ಲ. ನಂತರ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಫುಲ್ಲು ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಮತ್ತೆ ಇದನ್ನು ಸ್ವಲ್ಪ ಹೊತ್ತು ಅದರ ಮೇಲೆ ಅಂತ ಮುಚ್ಚಳವನ್ನು ಮುಚ್ಚಿ ಮುಚ್ಚಿ ಇಡಬೇಕು. ನಂತರ ಇದಕ್ಕೆ ಹುಳಿಯನ್ನು ನೀರು ಮಾಡಿ ಹಾಕಬೇಕು. ಅದರಾದ ನಂತರ ಮಸಾಲಕ್ಕೆ ಕೊತ್ತಂಬರಿ, ಪೆಪ್ಪರು, ಲವಂಗ ಮತ್ತು ಜೀರಿಗೆಯನ್ನು ಹಾಕಿ ಮಿಕ್ಸಿಯಲ್ಲಿ ಫುಲ್ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಆ ಮಸಾಲವನ್ನು ಚಮಚದಲ್ಲಿ ಈಗ ಫುಲ್ಲು ಸ್ಪ್ರೆಡ್ ಮಾಡ್ತಾ ಹಾಕಬೇಕು. ಫುಲ್ ಹಾಕಿದ ನಂತರ ಅದನ್ನು ಮಿಕ್ಸ್ ಮಾಡಬೇಕು. ನಂತರ ಕ್ಲೋಸ್ ಮಾಡಿ ಇಡಬೇಕು. ಸ್ವಲ್ಪ ಹೊತ್ತು ಇಟ್ಟ ನಂತರ ನಮ್ಮ ಚಿಕನ್ ಪೆಪ್ಪರ್ fry full ರೆಡಿಯಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾರಿಗಾದರೂ ಒಂದು ಸೆಂಡ್ ಮಾಡಿ, ಆಯಿತಾ? Okay, tata, bye bye.